ಮಂಗಳೂರಿನಲ್ಲಿ ಭಾರಿ ಮಳೆ ಸುರಿದಿರುವಂಥದ್ದು. ಧಾರಾಕಾರ ಮಳೆಗಾಲದಲ್ಲಿ ಮೊಂಟಪದು ಅನ್ನುವಂತಹ ಒಂದು ಗ್ರಾಮದಲ್ಲಿ ಮನೆ ಕುಸಿದಿದೆ. ನೋಡ್ಬೋದು, ಕಾಂತ ಪೂಜಾರಿ ಮತ್ತು ಪ್ರೇಮ ಪೂಜಾರಿ ಅವರ ಪತ್ನಿ, ಅವರ ಮನೆಯವರು ಇಲ್ಲೇ ಮನೆ ಒಳಗೆ ಸಿಕ್ಕಿ ಹಾಕೊಂಡಿದ್ರು ಅನ್ನುವಂಥ ಮಾಹಿತಿ. ಜೊತೆಗೆ ಈಗ ಕಾಂತ ಪೂಜಾರಿ ಮತ್ತೆ ಇನ್ನೊಬ್ರು ಅವರ ತಂದೆ ಕಾಂತ ಪೂಜಾರಿ ಮತ್ತೆ ಅವರ ಮನೆ ಇನ್ನೊಬ್ರು ಸದಸ್ಯರು ಆಚೆ ಬಂದಿದ್ದಾರೆ ಬಚಾವಾಗಿ. ಆದ್ರೆ ಮನೆಯಲ್ಲಿ ಓರ್ವ ಮಹಿಳೆ ಮತ್ತೆ ಇನ್ನು ಇಬ್ಬರು ಮಕ್ಕಳು ಇರುವಂಥದ್ದು. ಜೊತೆಗೆ ಈ ಮನೆಯಲ್ಲಿ ಯಾರ್ಯಾರು ಇದ್ರು ಅನ್ನುವಂಥ ಬಗ್ಗೆ ಒಂದು ಮಾಹಿತಿ ಪಡೆಯೋಣ. ಜೊತೆಗೆ ರೆಸ್ಕ್ಯೂ ಕಾರ್ಯ ಕೂಡ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇಲ್ಲಿನ ಪರಿಸ್ಥಿತಿ ಎಷ್ಟು ಕಷ್ಟಕರ ಇದೆ ಅನ್ನುವಂಥದ್ದನ್ನು ನೋಡ್ಬೋದು. ಈಗ ನಮ್ಮ ಜೊತೆ ಸ್ಥಳೀಯರೊಬ್ರು ಇದ್ದಾರೆ, ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ಪಡೆಯೋಣ. ಸರ್, ತಮ್ಮ ಹೆಸರೇನು? ಈ ಮನೆಯಲ್ಲಿ ಯಾರ್ಯಾರಿದ್ರು ಸರ್? ರಫೀಕ್ ಅಂತ ಇವ್ರ ಹೆಸರು, ಇವ್ರನ್ನ ಮಾತಾಡ್ಸೋಣ.
ಈಗ ಅವರು ಕಾಂತ ಪೂಜಾರಿ ಮತ್ತು ಅವರ ಮಗ ಸೀತಾರಾಮ ಮತ್ತು ಅವರ ತಂದೆಯವರು ಇದ್ದಾರೆ. ಅದರಲ್ಲಿ ತಂದೆ ಮತ್ತು ಕಾಂತ ಪೂಜಾರಿ ಇವರು ಸೀತಾರಾಮ ಮತ್ತು ಹೊರಗೆ ಬಂದಿದ್ದಾರೆ. ಅವರ ಸೊಸೆ ಇವರು ಒಳಗೆ ಈಗ ಬಚಾವ್ ಆಗಿದ್ದಾರೆ. ಅವರ ಅಮ್ಮ ಪ್ರೇಮಿ ತೀರೋಗಿದ್ದಾರೆ.
ಅವ್ರ ಅಮ್ಮನ ಹೆಸರೇನು?
ಪ್ರೇಮ ಅವರು ತೀರೋಗಿದ್ದಾರೆ.
ಪ್ರೇಮ. ಅವ್ರು ಯಾರು ವೈಫು? ಕಾಂತ ಪೂಜಾರಿ.
ಕಾಂತ ಪೂಜಾರಿನ ವೈಫು.
ಹಾ,
ಮತ್ತು ಇವರು ಅವರ ಮಗಳು ಅವರ ಸೊಸೆ ಈಗ ಬಚಾವಲ್ಲಿ ಇದ್ದಾರೆ.
ಸೊಸೆ ಹೆಸರೇನು ಗೊತ್ತಾ ನಿಮ್ಗೆ?
ಇವರು ಈಗ ಹೇಳಿದ ಸೊಸೆ ಪ್ರೇಮ ಅವರ ಅಮ್ಮ ಅಶ್ವಿನಿ ಸೊಸೆ ಅವರು ಬಚಾವಾಗಿದ್ದಾರೆ.
ಪ್ರೇಮ ಅಂತ. ಅಶ್ವಿನಿ ಅಂತ. ಹ್ಮ್
ಈಗ ಅವರ ಅಮ್ಮ ತೀರೋಗಿದ್ದಾರೆ. ಅವರ ಸೊಸೆನ ಸೊಸೆ ಇವರ ಅತ್ತಿಗೆ ತೀರೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರ ಮಗ ಗಂಡ ಸಹ ಬಚಾವಾಗಿದ್ದಾರೆ, ಹೊರಗೆ ಬಂದಿದ್ದಾರೆ.
ಬಂದಿದ್ದಾರೆ. ಇನ್ನೊಂದು ಮಗು ಇದೆಯಾ?
ಇನ್ನೊಂದು ಮಗು ತೀರೋಗಿದೆ, ಒಂದು ಮಗು ಅವರ ಕೈಯಲ್ಲಿದೆ.
ಈಗ ಇಬ್ರು ಮಾತ್ರ ಆಚೆ ಬರಕ್ ಸಾಧ್ಯ ಆಗಿರೋದು. ಈ ಘಟನೆ ಆದ್ಮೇಲೆ ಇಬ್ರು ಮಾತ್ರ ಆಚೆ ತೆಗಿಲಿಕ್ಕೆ ಸಾಧ್ಯ ಆಗಿರೋದಾ?
ಸತ್ಯ ಆಗ್ತದೆ. ಈಗ ಅವರನ್ನು ಎಲ್ಲರೂ ಇದು ಮಾಡಿ ಬಚಾವ್ ಆಗ್ಬಾರ್ದಂತ ನಮ್ಮ ಇದರಲ್ಲಿ ಇದೆ. ಅವರು ಬಚಾವಾಗಿ ಬರ್ತಾರೆ ಅಂತ 100ಕ್ಕೆ 100 ಇದುಂಟು.
ಸುಮಾರು ಎಷ್ಟೊತ್ತಿಂದ ಈ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ?
ಇದು ನಾವೀಗ ನಾವು ಬರುವಾಗ ಈಗ 5 ಗಂಟೆಗೆ ಬಂದದ್ದು, ಬೆಳಿಗ್ಗೆ 6 ಗಂಟೆಗೆ.
ಬೆಳಿಗ್ಗೆ.
ಅದಕ್ಕಿಂತ ಮುಂಚೆನೇ ಇದಾಗಿದೆ ಅಂತ ನಾವು ಬರುವಾಗ ಇದಾದ
ಈ ಘಟನೆ ಗೊತ್ತಾಗಿದ್ದು ಹೇಗೆ? ಅವರು ಇವ್ರು ಬಂದು ಹೇಳಿದ್ದ, ಕಾಂತ ಪೂಜಾರಿ ಅಥವಾ ಸೀತಾ ಪೂಜಾರಿ ಯಾರು ಬಂದು?
ಅದು ಅವರ ಮಗ ಹೊರಗೆ ಬಂದಾಗ ನೋಡುವಾಗ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅವರ ಮಗ, ಅವರ ಗಂಡ ಈಗ ಬಚಾವಾಗಿದ್ದಾರಲ್ಲ, ಅವರ ಗಂಡ ಹಸ್ಬೆಂಡ್ ಗಂಡ ಬಂದು ಇದಾಗಿದೆ ಅಂತ.
ಅಶ್ವಿನಿ ಅವರು. ನೋಡ್ಬೋದು, ರಫೀಕ್ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ಟರು. ಈ ಮನೆಯಲ್ಲಿ ಕಾಂತ ಪೂಜಾರಿ ಮತ್ತೆ ಸೀತಾ ಪೂಜಾರಿ ಅಂತ ಇಬ್ರು ಇದ್ರು, ತಂದೆ ಮಗ. ಅವರು ಆಚೆ ಬಂದು ಬಚಾವಾಗಿದ್ದಾರೆ. ಹಾಗೆ ಓರ್ವ ಮಗು ಕೂಡ ಬಚಾವಾಗಿದೆ ಅಂತ ಹೇಳುವಂಥದ್ದು. ಇನ್ನ ಓರ್ವ ಮಹಿಳೆ ಹಾಗೆ ಜೀವಂತವಾಗಿದ್ದಾರೆ ಅನ್ನುವಂಥದ್ದು. ಪ್ರೇಮ ಮತ್ತು ತೀರಿಕೊಂಡಿದ್ದಾರೆ, ಆದ್ರೆ ಅಶ್ವಿನಿ ಅಂತಕ್ಕಂಥವ್ರು ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ಆದ್ರೆ ರಕ್ಷಣಾ ಕಾರ್ಯಾಚರಣೆ NDRF ತಂಡ ಮತ್ತೆ ತಂಡದಿಂದ ನಿರಂತರ ಮತ್ತೆ ಪೊಲೀಸ್ ಅವರಿಂದ ನಿರಂತರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈಗ ಸ್ಥಳೀಯ ರಫೀಕ್ ಅವರು ಹೇಳಿದ ಪ್ರಕಾರ ಇವರು 5 ಗಂಟೆಗೆ ಇಲ್ಲಿನ ಜನ ಬಂದಿದ್ದಾರೆ ಅಂದ್ರೆ ಬಹುಶಃ ಅದಕ್ಕಿಂತ ಮೊದಲೇ ಈ ಘಟನೆ ನಡೆದಿದೆ. ಇನ್ನು ಏನು ಬದುಕಿ ಬಂದ್ರು, ಆಚೆ ಬಂದ್ರು ಕಾಂತ ಪೂಜಾರಿ ಅವರಿಂದ ಈ ಒಂದು ಮಾಹಿತಿ ಗೊತ್ತಾಗಿರೋದು ಅಂತ ತಿಳಿದು ಬರ್ತಾ ಇದೆ. ಮಂಗಳೂರಿನಲ್ಲಿ ಭಾರಿ ಮಳೆ ಸುರಿದಿರುವಂಥದ್ದು. ಧಾರಾಕಾರ ಮಳೆಗಾಲದಲ್ಲಿ ಮೊಂಟಪದು ಅನ್ನುವಂತಹ ಒಂದು ಗ್ರಾಮದಲ್ಲಿ ಮನೆ ಕುಸಿದಿದೆ. ನೋಡ್ಬೋದು, ಕಾಂತ ಪೂಜಾರಿ ಮತ್ತು ಪ್ರೇಮ ಪೂಜಾರಿ ಅವರ ಪತ್ನಿ, ಅವರ ಮನೆಯವರು ಇಲ್ಲೇ ಮನೆ ಒಳಗೆ ಸಿಕ್ಕಿ ಹಾಕೊಂಡಿದ್ರು ಅನ್ನುವಂಥ ಮಾಹಿತಿ. ಜೊತೆಗೆ ಈಗ ಕಾಂತ ಪೂಜಾರಿ ಮತ್ತೆ ಇನ್ನೊಬ್ರು ಅವರ ತಂದೆ ಕಾಂತ ಪೂಜಾರಿ ಮತ್ತೆ ಅವರ ಮನೆ ಇನ್ನೊಬ್ರು ಸದಸ್ಯರು ಆಚೆ ಬಂದಿದ್ದಾರೆ ಬಚಾವಾಗಿ. ಆದ್ರೆ ಮನೆಯಲ್ಲಿ ಓರ್ವ ಮಹಿಳೆ ಮತ್ತೆ ಇನ್ನು ಇಬ್ಬರು ಮಕ್ಕಳು ಇರುವಂತದ್ದು. ಜೊತೆಗೆ ಈ ಮನೆಯಲ್ಲಿ ಯಾರ್ಯಾರಿದ್ರು ಅನ್ನುವಂಥ ಬಗ್ಗೆ ಒಂದು ಮಾಹಿತಿ ಪಡೆಯೋಣ. ಜೊತೆಗೆ ರೆಸ್ಕ್ಯೂ ಕಾರ್ಯ ಕೂಡ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇಲ್ಲಿನ ಪರಿಸ್ಥಿತಿ ಎಷ್ಟು ಕಷ್ಟಕರ ಇದೆ ಅನ್ನುವಂಥದ್ದನ್ನು ನೋಡ್ಬೋದು. ಈಗ ನಮ್ಮ ಜೊತೆ ಸ್ಥಳೀಯರೊಬ್ರು ಇದ್ದಾರೆ, ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ಪಡೆಯೋಣ. ಸರ್, ತಮ್ಮ ಹೆಸರೇನು? ಈ ಮನೆಯಲ್ಲಿ ಯಾರ್ಯಾರಿದ್ರು ಸರ್? ರಫೀಕ್ ಅಂತ ಇವ್ರ ಹೆಸರು, ಇವ್ರನ್ನ ಮಾತಾಡ್ಸೋಣ.
ಈಗ ಅವರು ಕಾಂತ ಪೂಜಾರಿ ಮತ್ತು ಅವರ ಮಗ ಸೀತಾರಾಮ ಮತ್ತು ಅವರ ತಂದೆಯವರು ಇದ್ದಾರೆ. ಅದರಲ್ಲಿ ತಂದೆ ಮತ್ತು ಕಾಂತ ಪೂಜಾರಿ ಇರುವ ಸೀತಾರಾಮ ಮತ್ತು ಹೊರಗೆ ಬಂದಿದ್ದಾರೆ. ಅವರ ಸೊಸೆ ಇವರು ಒಳಗೆ ಈಗ ಬಚಾವ್ ಆಗಿದ್ದಾರೆ. ಅವರ ಅಮ್ಮ ಪ್ರೇಮಿ ತೀರೋಗಿದ್ದಾರೆ.
ಅವ್ರ ಅಮ್ಮನ ಹೆಸರೇನು?
ಪ್ರೇಮ ಅವರು ತೀರೋಗಿದ್ದಾರೆ.
ಪ್ರೇಮ. ಅವ್ರು ಯಾರು ವೈಫು? ಕಾಂತ ಪೂಜಾರಿ.
ಕಾಂತ ಪೂಜಾರಿನ ವೈಫು.
ಹಾ,
ಮತ್ತು ಇವರು ಅವರ ಮಗಳು ಅವರ ಸೊಸೆ ಈಗ ಬಚಾವಲ್ಲಿ ಇದ್ದಾರೆ.
ಸೊಸೆ ಹೆಸರೇನು ಗೊತ್ತಾ ನಿಮ್ಗೆ?
ಇವರು ಈಗ ಹೇಳಿದ ಸೊಸೆ ಪ್ರೇಮ ಅವರ ಅಮ್ಮ ಅಶ್ವಿನಿ ಸೊಸೆ ಅವರು ಬಚಾವಾಗಿದ್ದಾರೆ.
ಪ್ರೇಮ. ಅಶ್ವಿನಿ ಅಂತ. ಹ್ಮ್
ಈಗ ಅವರ ಅಮ್ಮ ತೀರೋಗಿದ್ದಾರೆ. ಅವರ ಸೊಸೆನ ಇವರ ಅತ್ತಿಗೆ ತೀರೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರ ಮಗ ಗಂಡ ಸಹ ಬಚಾವಾಗಿದ್ದಾರೆ, ಹೊರಗೆ ಬಂದಿದ್ದಾರೆ.
ಬಂದಿದೆ.
ಹಾಂ, ಇನ್ನೊಂದು ಮಗು ತೀರೋಗಿದೆ, ಒಂದು ಮಗು ಅವರ ಕೈಯಲ್ಲಿದೆ.
ಇನ್ನೊಂದು ಮಗು ಇದೆಯಾ? ಈಗ ಇಬ್ರು ಮಾತ್ರ ಆಚೆ ಬರಕ್ ಸಾಧ್ಯ ಆಗಿರೋದು. ಈ ಘಟನೆ ಆದ್ಮೇಲೆ ಇಬ್ರು ಮಾತ್ರ ಆಚೆ ತೆಗಿಲಿಕ್ಕೆ ಸಾಧ್ಯ ಆಗಿರೋದಾ?
ಹಾಂ, ಸತ್ಯ ಸತ್ಯ. ಈಗ ಅವರನ್ನು ಎಲ್ಲರೂ ಇದು ಮಾಡಿ ಬಚಾವ್ ಆಗ್ಬಾರ್ದಂತ ನಮ್ಮ ಇದರಲ್ಲಿ ಇದೆ. ಅವರು ಬಚಾವಾಗಿ ಬರ್ತಾರೆ ಅಂತ 100ಕ್ಕೆ 100 ಇದುಂಟು.
ಸುಮಾರು ಎಷ್ಟೊತ್ತಿಂದ ಈ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ?
ಇದು ನಾವು ಬರುವಾಗ ಈಗ 5 ಗಂಟೆಗೆ ಬಂದದ್ದು, ಬೆಳಿಗ್ಗೆ 6 ಗಂಟೆಗೆ.
ಬೆಳಿಗ್ಗೆ.
ಅದಕ್ಕಿಂತ ಮುಂಚೆನೇ ಇದಾಗಿದೆ ಅಂತ ನಾವು ಬರುವಾಗ ಇದಾದ
ಈ ಘಟನೆ ಗೊತ್ತಾಗಿದ್ದು ಹೇಗೆ? ಅವರು ಇವ್ರು ಬಂದು ಹೇಳಿದ್ದ, ಕಾಂತ ಪೂಜಾರಿ ಅಥವಾ ಸೀತಾ ಪೂಜಾರಿ ಯಾರು ಬಂದು?
ಅದು ಅವರ ಮಗ ಹೊರಗೆ ಬಂದಾಗ ನೋಡುವಾಗ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅವರ ಮಗ, ಅವರ ಗಂಡ ಈಗ ಬಚಾವಾಗಿದ್ದಾರಲ್ಲ, ಅವರ ಗಂಡ ಹಸ್ಬೆಂಡ್ ಗಂಡ ಬಂದು ಇದಾಗಿದೆ ಅಂತ.
ಅಶ್ವಿನಿ ಅವರು. ನೋಡ್ಬೋದು, ರಫೀಕ್ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ಟರು. ಈ ಮನೆಯಲ್ಲಿ ಕಾಂತ ಪೂಜಾರಿ ಮತ್ತೆ ಸೀತಾ ಪೂಜಾರಿ ಅಂತ ಇಬ್ರು ಇದ್ರು, ತಂದೆ ಮಗ. ಅವರು ಆಚೆ ಬಂದು ಬಚಾವಾಗಿದ್ದಾರೆ. ಹಾಗೆ ಓರ್ವ ಮಗು ಕೂಡ ಬಚಾವಾಗಿದೆ ಅಂತ ಹೇಳುವಂಥದ್ದು. ಇನ್ನ ಓರ್ವ ಮಹಿಳೆ ಹಾಗೆ ಜೀವಂತವಾಗಿದ್ದಾರೆ ಅನ್ನುವಂಥದ್ದು. ಪ್ರೇಮ ಮತ್ತು ತೀರಿಕೊಂಡಿದ್ದಾರೆ, ಆದ್ರೆ ಅಶ್ವಿನಿ ಅಂತಕ್ಕಂಥವ್ರು ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ಆದ್ರೆ ರಕ್ಷಣಾ ಕಾರ್ಯಾಚರಣೆ NDRF ತಂಡ ಮತ್ತೆ ತಂಡದಿಂದ ನಿರಂತರ ಮತ್ತೆ ಪೊಲೀಸ್ ಅವರಿಂದ ನಿರಂತರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈಗ ಸ್ಥಳೀಯ ರಫೀಕ್ ಅವರು ಹೇಳಿದ ಪ್ರಕಾರ ಇವರು 5 ಗಂಟೆಗೆ ಇಲ್ಲಿನ ಜನ ಬಂದಿದ್ದಾರೆ ಅಂದ್ರೆ ಬಹುಶಃ ಅದಕ್ಕಿಂತ ಮೊದಲೇ ಈ ಘಟನೆ ನಡೆದಿದೆ. ಇನ್ನು ಏನು ಬದುಕಿ ಬಂದ್ರು, ಆಚೆ ಬಂದ್ರು ಕಾಂತ ಪೂಜಾರಿ ಅವರಿಂದ ಈ ಒಂದು ಮಾಹಿತಿ ಗೊತ್ತಾಗಿರೋದು ಅಂತ ತಿಳಿದು ಬರ್ತಾ ಇದೆ. ಮಂಗಳೂರಿನಲ್ಲಿ ಭಾರಿ ಮಳೆ ಸುರಿದಿರುವಂಥದ್ದು. ಧಾರಾಕಾರ ಮಳೆಗಾಲದಲ್ಲಿ ಮೊಂಟಪದು ಅನ್ನುವಂತಹ ಒಂದು ಗ್ರಾಮದಲ್ಲಿ ಮನೆ ಕುಸಿದಿದೆ. ನೋಡ್ಬೋದು, ಕಾಂತ ಪೂಜಾರಿ ಮತ್ತು ಪ್ರೇಮ ಪೂಜಾರಿ ಅವರ ಪತ್ನಿ, ಅವರ ಮನೆಯವರು ಇಲ್ಲೇ ಮನೆ ಒಳಗೆ ಸಿಕ್ಕಿ ಹಾಕೊಂಡಿದ್ರು ಅನ್ನುವಂಥ ಮಾಹಿತಿ. ಜೊತೆಗೆ ಈಗ ಕಾಂತ ಪೂಜಾರಿ ಮತ್ತೆ ಇನ್ನೊಬ್ರು ಅವರ ತಂದೆ ಕಾಂತ ಪೂಜಾರಿ ಮತ್ತೆ ಅವರ ಮನೆ ಇನ್ನೊಬ್ರು ಸದಸ್ಯರು ಆಚೆ ಬಂದಿದ್ದಾರೆ ಬಚಾವಾಗಿ. ಆದ್ರೆ ಮನೆಯಲ್ಲಿ ಓರ್ವ ಮಹಿಳೆ ಮತ್ತೆ ಇನ್ನು ಇಬ್ಬರು ಮಕ್ಕಳು ಇರುವಂತದ್ದು. ಜೊತೆಗೆ ಈ ಮನೆಯಲ್ಲಿ ಯಾರ್ಯಾರಿದ್ರು ಅನ್ನುವಂಥ ಬಗ್ಗೆ ಒಂದು ಮಾಹಿತಿ ಪಡೆಯೋಣ. ಜೊತೆಗೆ ರೆಸ್ಕ್ಯೂ ಕಾರ್ಯ ಕೂಡ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇಲ್ಲಿನ ಪರಿಸ್ಥಿತಿ ಎಷ್ಟು ಕಷ್ಟಕರ ಇದೆ ಅನ್ನುವಂಥದ್ದನ್ನು ನೋಡ್ಬೋದು. ಈಗ ನಮ್ಮ ಜೊತೆ ಸ್ಥಳೀಯರೊಬ್ರು ಇದ್ದಾರೆ, ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಲ್ಲಿ ಪಡೆಯೋಣ. ಸರ್, ತಮ್ಮ ಹೆಸರೇನು? ಈ ಮನೆಯಲ್ಲಿ ಯಾರ್ಯಾರಿದ್ರು ಸರ್? ರಫೀಕ್ ಅಂತ ಇವ್ರ ಹೆಸರು, ಇವ್ರನ್ನ ಮಾತಾಡ್ಸೋಣ.
ಈಗ ಅವರು ಕಾಂತ ಪೂಜಾರಿ ಮತ್ತು ಅವರ ಮಗ ಸೀತಾರಾಮ ಮತ್ತು ಅವರ ತಂದೆಯವರು ಇದ್ದಾರೆ. ಅದರಲ್ಲಿ ತಂದೆ ಮತ್ತು ಕಾಂತ ಪೂಜಾರಿ ಇರುವ ಸೀತಾರಾಮ ಮತ್ತು ಹೊರಗೆ ಬಂದಿದ್ದಾರೆ. ಅವರ ಸೊಸೆ ಇವರು ಒಳಗೆ ಈಗ ಬಚಾವಾಗಿದ್ದಾರೆ. ಅವರ ಅಮ್ಮ ಪ್ರೇಮಿ ತೀರೋಗಿದ್ದಾರೆ.
ಅವ್ರ ಅಮ್ಮನ ಹೆಸರೇನು?
ಪ್ರೇಮ ಅವರು ತೀರೋಗಿದ್ದಾರೆ.
ಪ್ರೇಮ. ಅವ್ರು ಯಾರು ವೈಫು? ಕಾಂತ ಪೂಜಾರಿ.
ಕಾಂತ ಪೂಜಾರಿನ ವೈಫು.
ಹಾ,
ಮತ್ತು ಇವರು ಅವರ ಮಗಳು ಅವರ ಸೊಸೆ ಈಗ ಬಚಾವಲ್ಲಿ ಇದ್ದಾರೆ.
ಸೊಸೆ ಹೆಸರೇನು ಗೊತ್ತಾ ನಿಮ್ಗೆ?
ಇವರು ಈಗ ಹೇಳಿದ ಸೊಸೆ ಪ್ರೇಮ ಅವರ ಅಮ್ಮ ಅಶ್ವಿನಿ ಸೊಸೆ ಅವರು ಬಚಾವಾಗಿದ್ದಾರೆ.
ಪ್ರೇಮ. ಅಶ್ವಿನಿ ಅಂತ. ಹ್ಮ್
ಈಗ ಅವರ ಅಮ್ಮ ತೀರೋಗಿದ್ದಾರೆ. ಅವರ ಸೊಸೆನ ಸೊಸೆ ಇವರ ಅಮ್ಮ ಅತ್ತಿಗೆ ತೀರೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರ ಮಗ ಗಂಡ ಸಹ ಬಚಾವಾಗಿದ್ದಾರೆ, ಹೊರಗೆ ಬಂದಿದ್ದಾರೆ.
ಬಂದಿದೆ.
ಹಾಂ, ಇನ್ನೊಂದು ಮಗು ತೀರೋಗಿದೆ, ಒಂದು ಮಗು ಅವರ ಕೈಯಲ್ಲಿದೆ.
ಇನ್ನೊಂದು ಮಗು ಇದೆಯಾ? ಈಗ ಇಬ್ರು ಮಾತ್ರ ಆಚೆ ಬರಕ್ ಸಾಧ್ಯ ಆಗಿರೋದು. ಈ ಘಟನೆ ಆದ್ಮೇಲೆ ಇಬ್ರು ಮಾತ್ರ ಆಚೆ ತೆಗಿಲಿಕ್ಕೆ ಸಾಧ್ಯ ಆಗಿರೋದಾ?
ಹಾಂ, ಸತ್ಯ ಆಗ್ತದೆ. ಈಗ ಅವರನ್ನು ಎಲ್ಲರೂ ಇದು ಮಾಡಿ ಬಚಾವ್ ಆಗ್ಬಾರ್ದಂತ ನಮ್ಮ ಇದರಲ್ಲಿ ಇದೆ. ಅವರು ಬಚಾವಾಗಿ ಬರ್ತಾರೆ ಅಂತ 100ಕ್ಕೆ 100 ಇದುಂಟು.
ಸುಮಾರು ಎಷ್ಟೊತ್ತಿಂದ ಈ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ?
ಇದು ನಾವು ಬರುವಾಗ ಈಗ 5 ಗಂಟೆಗೆ ಬಂದದ್ದು, ಬೆಳಿಗ್ಗೆ 6 ಗಂಟೆಗೆ.
ಬೆಳಿಗ್ಗೆ.
ಅದಕ್ಕಿಂತ ಮುಂಚೆನೇ ಇದಾಗಿದೆ ಅಂತ ನಾವು ಬರುವಾಗ ಇದಾದ.
ಈ ಘಟನೆ ಗೊತ್ತಾಗಿದ್ದು ಹೇಗೆ? ಅವರು ಇವ್ರು ಬಂದು ಹೇಳಿದ್ದ, ಕಾಂತ ಪೂಜಾರಿ ಅಥವಾ ಸೀತಾ ಪೂಜಾರಿ ಯಾರು ಬಂದು?
ಅದು ಅವರ ಮಗ ಹೊರಗೆ ಬಂದಾಗ ನೋಡುವಾಗ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅವರ ಮಗ, ಅವರ ಗಂಡ ಈಗ ಬಚಾವಾಗಿದ್ದಾರಲ್ಲ, ಅವರ ಗಂಡ ಹಸ್ಬೆಂಡ್ ಗಂಡ ಬಂದು ಇದಾಗಿದೆ ಅಂತ.
ಅಶ್ವಿನಿ ಅವರು. ನೋಡ್ಬೋದು, ರಫೀಕ್ ಅವರು ಒಂದಷ್ಟು ಮಾಹಿತಿಯನ್ನ ಕೊಟ್ಟರು. ಈ ಮನೆಯಲ್ಲಿ ಕಾಂತ ಪೂಜಾರಿ ಮತ್ತೆ ಸೀತಾ ಪೂಜಾರಿ ಅಂತ ಇಬ್ರು ಇದ್ರು, ತಂದೆ ಮಗ. ಅವರು ಆಚೆ ಬಂದು ಬಚಾವಾಗಿದ್ದಾರೆ. ಹಾಗೆ ಓರ್ವ ಮಗು ಕೂಡ ಬಚಾವಾಗಿದೆ ಅಂತ ಹೇಳುವಂಥದ್ದು. ಇನ್ನ ಓರ್ವ ಮಹಿಳೆ ಹಾಗೆ ಜೀವಂತವಾಗಿದ್ದಾರೆ ಅನ್ನುವಂಥದ್ದು. ಪ್ರೇಮ ಮತ್ತು ತೀರಿಕೊಂಡಿದ್ದಾರೆ, ಆದ್ರೆ ಅಶ್ವಿನಿ ಅಂತಕ್ಕಂಥವ್ರು ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ಆದ್ರೆ ರಕ್ಷಣಾ ಕಾರ್ಯಾಚರಣೆ NDRF ತಂಡ ಮತ್ತೆ ತಂಡದಿಂದ ನಿರಂತರ ಮತ್ತು ಪೊಲೀಸ್ ಅವರಿಂದ ನಿರಂತರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈಗ ಸ್ಥಳೀಯ ರಫೀಕ್ ಅವರು ಹೇಳಿದ ಪ್ರಕಾರ ಇವರು 5 ಗಂಟೆಗೆ ಇಲ್ಲಿನ ಜನ ಬಂದಿದ್ದಾರೆ ಅಂದ್ರೆ ಬಹುಶಃ ಅದಕ್ಕಿಂತ ಮೊದಲೇ ಈ ಘಟನೆ ನಡೆದಿದೆ. ಇನ್ನು ಏನು ಬದುಕಿ ಬಂದ್ರು, ಆಚೆ ಬಂದ್ರು ಕಾಂತ ಪೂಜಾರಿ ಅವರಿಂದ ಈ ಒಂದು ಮಾಹಿತಿ ಗೊತ್ತಾಗಿರೋದು ಅಂತ ತಿಳಿದು ಬರ್ತಾ ಇದೆ.